ನಮಸ್ತೆ. ಮಳೆಗಾಲ ಆರಂಭ ಆಯಿತು ಅಂದರೆ ಸಾಕು, ಎಲ್ಲೆಡೆ ಹೂಗಳದೇ ಸುಗ್ಗಿ. ಪ್ರಕೃತಿ ಮಾತೆಯ ಮಡಿಲಲ್ಲಿ ಅರಳಿ ನಗ್ತಕ್ಕಂಥ ಹೂಗಳೆಲ್ಲ ಮಳೆಗಾಗಿಯೇ ಕಾತರಿಸ್ತಾ ಇರುತ್ತವೆ. ಆ ಕೃತಕವಾಗಿ ನಾವೇನೆಲ್ಲ ಮಾಡಿದ್ರೂ ಅದು ಮಳೆ ಬಿದ್ದಾಗಲೇ ಅದರ ಸಾರ್ಥಕ್ಯವನ್ನು ಪಡ್ಕೊಳ್ಳೋದು. ಹಾಗಾಗಿ ಕಾಡುಗಳಲ್ಲಿರ್ತಕ್ಕಂಥ ಗಿಡಮರಗಳು ತೇಜೋಹಾರಿಯಾಗಿ ಮತ್ತೆ ನಳನಳಿಸಲಿಕ್ಕೆ ಮಳೆಯ ಸಿಂಚನ ಬೇಕೇ ಬೇಕು. ಕೈತೋಟ ಮತ್ತು ನಾವು ಕೃತಕವಾಗಿ ಮಾಡ್ಕೊಂಡಿರೋ ಸಂದರ್ಭಗಳಲ್ಲಿ ನಾವೇನೆಲ್ಲ ಗೊಬ್ಬರ ಮತ್ತು ಹಾರೈಕೆ ಮಾಡಿದಾಗ್ಯೂ ಮಳೆ ಬಿದ್ದಾಗ ಹಾಕ್ತಕ್ಕಂಥ ಚಟುವಟಿಕೆ ಇದೆಯಲ್ಲ, ಗಿಡಗಳೊಂದಿಗೆ ಹಾಕ್ತಕ್ಕಂಥ ಚಟುವಟಿಕೆ ಅದು ಭಿನ್ನವಾಗಿರುತ್ತೆ. ಆ ಒಂದು ದೃಷ್ಟಿಕೋನದಲ್ಲಿ ರೈನ್ ಲಿಲ್ಲಿ ಅಂದರೆ ಮಳೆ, ಆ ರೈನ್ ಲಿಲ್ಲಿ ಮಳೆಗೆ ಮಾತ್ರನೇ ಹೂವು ಆಗುವಂಥದ್ದು. ಹಾಗಾಗಿ ಅದಕ್ಕೆ ರೈನ್ ಲಿಲ್ಲಿ ಅಂತ ಹೆಸರಿಟ್ಟಿರೋದು. ಮತ್ತು ಪ್ರಮುಖವಾಗಿ ನಾನು ಹೇಳ ಹೊರಡ್ತಾ ಇರೋದು ರಕ್ತವರ್ಣ ಬ್ಲಡ್ ಲಿಲ್ಲಿ ಬಗ್ಗೆ. ಇದು ಋತುಮಾನಕ್ಕೆ ತಕ್ಕಾಗೆ ವರ್ಷಕ್ಕೆ ಒಮ್ಮೆ ಹೂ ಬಿಡುವಂಥದ್ದು. ಹಾಗಾಗಿ ಇದಕ್ಕೆ ಇದರ ಹೂವಿನ ಲಕ್ಷಣಗಳ ಆಧಾರದ ಮೇಲೆ ಇದಕ್ಕೆ ಸಾಕಷ್ಟು ಹೆಸರುಗಳನ್ನು ಇಡಲಾಗಿದೆ. ಮಲೆನಾಡಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಅವರ ಅನುಭವಕ್ಕೆ ಬಂದ ಹಾಗೆ ಅವರಿಗೆ ಈ ಬ್ಲಡ್ ಲಿಲ್ಲಿ ಹೇಗೆ ಕಾಣಿಸ್ತು ಅನ್ನೋದರ ಆಧಾರದ ಮೇಲೆ ಅವರ ಹೆಸರುಗಳನ್ನು ಇಟ್ಟಿರೋದನ್ನು ಕಾಣ್ಬೋದು. ವಿಭಿನ್ನವಾದ ಹೆಸರುಗಳು ಗರುಡ ಲಿಲ್ಲಿ, ವಾಟರ್ ಲಿಲ್ಲಿ, ಸಿಡಿಲ ಮರಿ, ಥಂಡರ್ ಲಿಲ್ಲಿ, ಮೇ ತಿಂಗಳ ರಾಣಿ, ಫುಟ್ಬಾಲ್ ಹೂವು, ಭೂಚಕ್ರ, fire ball lily, powder puff lily, ಮತ್ತು ಡೋಮ್ ಫ್ಲವರ್, ಗುಡುಗಿನ ಹೂವು, ಗ್ಲೋಬ್ ಹೂವು, ಕುಂಜಲು ಕಣಿವೆಯ ಕೆಂಪು ಹೂವು, ಕೊಡೆ ತಾವರೆ, ಸುವರ್ಣಿನಿ, ತಾವರೆ ಹೂವು, ಹೀಗೆ ಹಲವು ಹೆಸರುಗಳಿಂದ ಕರೆದಿರೋದನ್ನು ಕಾಣ್ಬೋದು. ಫುಟ್ಬಾಲ್ ಆಕಾರ ಇರೋದ್ರಿಂದ ಇದಕ್ಕೆ ಫುಟ್ಬಾಲ್ ಹೂವು ಅಂತಲೂ, ಮೊದಲ ಗುಡುಗು ಸಿಡಿಲಿನ ಮಳೆಗೆ ಅರಳೋದ್ರಿಂದ ಸಿಡಿಲ ಹೂವು ಮರಿ ಅಂತಲೂ ಕೂಡ ಕರೆಯೋದಿದೆ. ಇದು ಏಪ್ರಿಲ್ ತಿಂಗಳಲ್ಲಿ ಬರುವ ಆರಂಭದ ಮಳೆಗೆ ಹಾಜರಿ ಕೊಡುವ ಹೂವಾದ್ದರಿಂದ ಭೂಚಕ್ರ ಹೂವು ಅಂತ ಕೂಡ ಕರೀತಾರೆ. ವರ್ಷಕ್ಕೆ ಒಂದೇ ಹೂ ಬಿಡುವಂಥದ್ದು. ಗಿಡಕ್ಕೆ ಹೆಚ್ಚಿನ ನೀರಿನ ಅಗತ್ಯ ಇರೋದಿಲ್ಲ. ಸೂರ್ಯನ ಬೆಳಕನ್ನು ಹೆಚ್ಚು ಬೇಡುತ್ತೆ ಈ ಗಿಡ. ಮತ್ತು ಸೂರ್ಯನ ಬೆಳಕು ಹೆಚ್ಚಾಗಿದ್ದರೆ ಹೆಚ್ಚು ಹೂಗಳನ್ನು ಕೂಡ ಪಡಿಬಹುದು. ಮತ್ತು ವರ್ಷದ ಅಂತ್ಯದಲ್ಲಿ ಈ ಗೆಡ್ಡೆಗಳು ದ್ವಿಗುಣಗೊಂಡು ಮುಂದಿನ ವರ್ಷಕ್ಕೆ ದುಪ್ಪಟ್ಟಾಗುವಂಥದ್ದನ್ನು ಕಾಣಬಹುದು. ಮನೆಯ ಮುಂದಿನ ಆವರಣಕ್ಕೆ ಇವುಗಳನ್ನೆಲ್ಲ ಹಾಕೋದ್ರಿಂದ ಸ್ವಾಭಾವಿಕವಾಗಿ ಮಳೆ ಆರಂಭವಾದಾಗ ತಂತಾನೇ ಭೂಮಿಯನ್ನು ಸೀಳಿ ಬರ್ತಕ್ಕಂಥ ಆ ಹೂವನ್ನು ಅದರ ಭವ್ಯ ಸುಂದರತೆಯನ್ನು ನೋಡೋದೇ ಒಂದು ಚೆಂದ. ಹಾಗಾಗಿ ಮಲೆನಾಡಲ್ಲಿ ಎಲ್ಲರ ಮನೆ ಅಂಗಳದಲ್ಲೂ ಈ ಮೇ ತಿಂಗಳ ರಾಣಿ ಇರೋದನ್ನು ಕಾಣ್ಬೋದು. ಸಸ್ಯಶಾಸ್ತ್ರಜ್ಞರು ಇದನ್ನು ಮೇ ತಿಂಗಳಲ್ಲಿ ಬಿಡ್ತಕ್ಕಂಥ ಹೂಗಳ ಪಟ್ಟಿಗೆ ಸೇರಿಸಿದ್ದಾರೆ. ಇದು ಮಳೆ ಜನವರಿಲಿ ಆರಂಭ ಆದರೂ ಜನವರಿಲೂ ಬರ್ಬೋದು. ಏಪ್ರಿಲ್ನಲ್ಲಿ ಹೆಚ್ಚಾಗಿ ಮಳೆಗಾಲವಾದ್ದರಿಂದ ಏಪ್ರಿಲ್ ಮೊದಲ ವಾರಕ್ಕೆ, ಅಂದರೆ ಸಿಡಿಲು ಗುಡುಗು ಬಂದಾಗ ಬರುವಂಥದ್ದು ಅನ್ನುವಂಥದ್ದನ್ನು ನಮ್ಮ ಮಲೆನಾಡಿಗರು ಕಂಡುಕೊಂಡಿರೋದ್ರಿಂದ ಇದನ್ನು ಸಿಡಿಲ ಹೂವು ಅಂತ ಕೂಡ ಕರೀತಾರೆ. ಮತ್ತು ಪೌಡರ್ ಪಫ್ ಲಿಲ್ಲಿ ಅಂದರೆ ಇದು ನೋಡಲಿಕ್ಕೆ ದೊಡ್ಡದಾಗಿದೆ, ಆದರೆ ಆಕಾರದಲ್ಲಿ ನೋಡಿದ್ರೆ ನಮ್ಮ ಹೆಣ್ಮಕ್ಳು ಮೇಕಪ್ಗೆ ಬಳಸ್ತಕ್ಕಂಥ ಬ್ರಷ್ ಅದೇ ಮಾದರಿ ಅದು. ಆ ಕಾರಣಕ್ಕೆ ಅದಕ್ಕೆ ಪೌಡರ್ ಪಫ್ ಲಿಲ್ಲಿ ಅಂತ ಕೂಡ ಕರೆಯೋದನ್ನು ಕಾಣ್ಬೋದು. ಇದು ರಕ್ತವರ್ಣವನ್ನು ಹೊಂದಿರೋದ್ರಿಂದ ಬ್ಲಡ್ ಲಿಲ್ಲಿ ಅಂತ ಕರೀತಾರೆ. ಭೂಮಿಯನ್ನು ಸೀಳಿ ಬರೋದ್ರಿಂದ ಭೂಚಕ್ರ ಅಂತ ಕರೀತಾರೆ. ಇನ್ನು ನೋಡಲಿಕ್ಕೆ ದಪ್ಪವಾಗಿದ್ದು, ಅಂದರೆ ಗೋಳಾಕಾರವಾಗಿರೋದ್ರಿಂದ ಫುಟ್ಬಾಲ್ ಅಂತ ಹೇಳಿರುವಂಥದ್ದು. ಕೆಂಪು ಬಣ್ಣದ ನೂರಾರು ಕೇಸರಗಳಿಂದ ತುಂಬಿ ಗೋಲಾಕಾರವಾಗಿ ಅರಳಿ ನಿಲ್ಲುವಂತಹ ಈ ಮುದ್ದು ಬೆಡಗಿಯನ್ನು ನೋಡೋದೇ ಒಂದು ಚಂದ ಮಳೆಗಾಲದಲ್ಲಿ. ಇನ್ನು ಗಿಡದ ಎಲೆಗಳು ದಪ್ಪವಾಗಿ ಹಸಿರು ಬಣ್ಣದಾಗಿದ್ದು ಬೇಸಿಗೆಯಲ್ಲಿ ಅವು ಹಳದಿ ಬಣ್ಣಕ್ಕೆ ತಿರುಗೋದನ್ನು ಕಾಣ್ಬೋದು. ಇದು ನಶಿಸುವ ಕಾಲ. ಇದೊಂದು ಸಂಯುಕ್ತ ಹೂವಾಗಿದ್ದು ಪ್ರತಿ ಹೂವಿನಲ್ಲಿಯೂ ಸೂಜಿ ಆಕಾರದ ದಳಗಳಿರೋದನ್ನು ಕಾಣ್ಬೋದು. ಅಂದರೆ ಬಯಲಿನಲ್ಲಿ ಭೂಮಿಯನ್ನು ಸೀಳಿ ಬಂದಂತೆ ಮೊಗ್ಗು ಹೊರ ಹೊಮ್ಮಿ ನಿಧಾನವಾಗಿ ಹೂವಾಗ್ತದೆ. ನೆಲದ ಆಳದಲ್ಲಿ ಗಡ್ಡೆಗಳನ್ನು, ಅಂದರೆ ಆ ಗೆಡ್ಡೆಗಳು ಹೇಗಿರುತ್ತೆ ಅಂದರೆ ಬಿಳಿ ಈರುಳ್ಳಿಯ ರೀತಿ ಇರುತ್ತೆ ಆ ಗೆಡ್ಡೆಗಳು. ನಗರವಾಸಿಗಳು ಕೂಡ ಇದರ ಗೆಡ್ಡೆಗಳಿಂದ ಆಕರ್ಷಿತರಾಗಿ ಈ ಹೂವಿನ ಒಂದು ಅಂದಚಂದಕ್ಕೆ ತಮ್ಮ ಅಂಗಳದಲ್ಲೂ ಕೂಡ ತಂದಿರಿಸಿರೋದನ್ನು ಕಾಣ್ಬೋದು. ಈಗ ಮಲೆನಾಡಿಗಿಂತ ಹೆಚ್ಚಾಗಿ ಕೈತೋಟಗಳಲ್ಲಿ ಇಷ್ಟಪಟ್ಟು ಈ ಗಿಡವನ್ನು ಬೆಳೆಸೋದನ್ನು ಕಾಣ್ಬೋದು. ಅದನ್ನು ವರ್ಷಕ್ಕೊಮ್ಮೆ ಹೂವು ಅರಳಿದ ನಂತರ ಆ ಗೆಡ್ಡೆಗೆ ಹೆಚ್ಚು ನೀರು ಹಾಕದೆ ಅದನ್ನು ಜೋಪಾನ ಮಾಡಿಟ್ಟರೆ ಗೆಡ್ಡೆ ಕೊಳೆಯದೆ ಇನ್ನೂ ವರ್ಷ ಪೂರ ಅದು ಹೆಚ್ಚು ನೀರು ಹಾಕೊಳ್ಳದೆ ಇಟ್ಕೊಂಡ್ರೆ ಮುಂದಿನ ವರ್ಷಕ್ಕೆ ಅದು ನಮಗೆ ಗಿಡಗಳು ಸಿಗ್ತಾ ಹೋಗುತ್ತವೆ. ಅವುಗಳನ್ನು ನಾವು ಜೋಪಾನವಾಗಿ ಕಾಯ್ದಿಟ್ಕೊಂಡ್ರೆ ಆಗುತ್ತೆ. ಹಾಗಾಗಿ ಈ ಹೂವಿನ ಬಗೆಗೆ ಸಾಕಷ್ಟು ಜನ ಆಸಕ್ತಿಯಿಂದ ಇದನ್ನು ಇಷ್ಟಪಡುವವರು ಇರೋದನ್ನು ಕಾಣ್ಬೋದು. ಮತ್ತು ಈ ಗಿಡದ ವಿಶೇಷತೆ ಏನಪ್ಪ ಅಂತಂದರೆ, ಹಿಂದೆ ಬೇಟೆಯಾಡುವಾಗ ಬೇಟೆಗಾರರು ಈ ಗಿಡದಿಂದ ತಯಾರಿಸಿದ ರಸವನ್ನು ಬಾಣಗಳ ತುದಿಗೆ ಹಚ್ಚಿ ಪ್ರಾಣಿಗಳನ್ನು ಕೊಲ್ತಿದ್ರಂತೆ. ಮೀನಿನ ಗಾಳಕ್ಕೂ ಕೂಡ ಇದನ್ನು ಬಳಸ್ತಿದ್ರಂತೆ ಎಂಬುದು ಒಂದು ಮಾಹಿತಿ. ಕಾರಣ ಏನಪ್ಪ ಅಂದರೆ, ಈ ಗಿಡದ ಇಡೀ ಭಾಗ ವಿಷಯುಕ್ತವಾಗಿರುವುದು, ಅಂದರೆ ಅಂಥ ಅಪಾಯಕಾರಿ ಅಲ್ಲ. ಏಕೆಂದರೆ ಬೇಟೆಯಾಡಿದ ಪ್ರಾಣಿಯನ್ನು ತಾವು ಬಳಸ್ಕೊಳ್ಳಿಕ್ಕೆ ವಿಷವನ್ನು ಹಾಕ್ತಾಯಿದ್ರು ಅಂದರೆ ವಿಷ ಹಾಕಿದ ಪ್ರಾಣಿಯನ್ನು ತಿನ್ನಲಿಕ್ಕಾಗೋದಿಲ್ಲ ಅಲ್ವಾ? ಮೀನನ್ನು ಕೂಡ ಬೇಟೆಯಾಡೋದು ಅವರು ತಿನ್ನೋದಕ್ಕೆ. ಹಾಗಾಗಿ ಹೆಚ್ಚು ಅಪಾಯಕಾರಿ ಎಲ್ಲದ ವಿಷ ಇರೋದ್ರಿಂದ, ಅಂದರೆ ಮತ್ತನ್ನು ಭರಿಸೋ ಗುಣ ಇತ್ತು ಅಥವಾ ವಿಷ ಅಂದರೆ ಬಾಣಕ್ಕೆ ಹೊಡೆದ ತಕ್ಷಣ ಪ್ರಾಣಿ ಸಾಯ್ತಾ ಇತ್ತು ಅಂದರೆ ವಿಷ ಇತ್ತು ಅನಿಸುತ್ತೆ. ಸೊ ಆ ಕಾರಣಕ್ಕೆ ಇದನ್ನು ಬಳಸ್ತಾಯಿದ್ರು. ಹಾಗಾಗಿ ನಾವು ಕೈತೋಟದಲ್ಲಿ ಇದರ ಪೋಷಣೆ ಮಾಡಿದ ನಂತರ ನಾವು ಕೂಡ ಸುರಕ್ಷಿತವಾಗಿ ಕೈಗಳನ್ನು ಶುಚಿಗೊಳಿಸ್ಕೊಳ್ಬೇಕಾದದ್ದು ಖಂಡಿತ ಅಗತ್ಯವಾದಂಥ ವಿಚಾರ. ಹಾಗಾಗಿ ಈ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದರ ವೈಜ್ಞಾನಿಕ ಹೆಸರು
ಇಮಾಂತಸ್ ಮಲ್ಟಿಫ್ಲೋರಸ್ ಎಂಬುದಾಗಿದ್ದು, ಅಮರೆಲಿಡೇಸಿ ಕುಟುಂಬಕ್ಕೆ ಸೇರಿದ ಸಸ್ಯ.
ಅಂಗಳದಲ್ಲಿ ಇದು ಈ ವರ್ಷ ಅಂದರೆ ನಾನು ತಂದ ಆಗಲೇ 3 ವರ್ಷ ಆಗಿದೆ, ಇನ್ನೂ ಹೂ ಬಿಡಲೇ ಇಲ್ಲ. ಆದರೂ ಈ ವರ್ಷ ತುಂಬ ಆಸಕ್ತಿಯಿಂದ ನಾನು ಕಾಯ್ತಾ ಇದ್ದೆ ಹೂ ಬಿಡುತ್ತೆ ಅಂತ. ಆದರೆ 2 ವಿಶೇಷವಾದ ಚಿಕ್ಕ ಚಿಕ್ಕ ಗಿಡಗಳು ಬಂದಿವೆ, ಜೊತೆಗೆ ಒಂದು ದೊಡ್ಡ ಗಿಡ ಇದೆ. ಇದು ಬೇಸಿಗೆ ಬಂದ ತಕ್ಷಣ ಮತ್ತೆ ಒಣಗದ ಸಂದರ್ಭದಲ್ಲಿ ಈ ಗೆಡ್ಡೆಯನ್ನು ಸಂರಕ್ಷಿಸಿ ಇಟ್ಕೊಂಡ್ರೆ ನನಗೆ ಮುಂದಿನ ವರ್ಷ ಆದರೂ ಹೂ ಬರುತ್ತೇನೋ. ನನಗೆ ತುಂಬ ಇಷ್ಟವಾಗಿ ಕಾಯ್ತಾ ಇದ್ದೆ, ಏನೂ ಮಾಡೋಕ್ಕಾಗಲ್ಲ. ಒಮ್ಮೊಮ್ಮೆ ಈ ಥರದ ಸಂದರ್ಭಗಳು ಖಂಡಿತ ಬರುತ್ತವೆ. ಪ್ರಕೃತಿ ಮಾತೆ ಖಂಡಿತ ನಿರಾಶೆ ಮಾಡದೆ ನನಗೆ ಮುಂದಿನ ವರ್ಷನಾದರೂ ಈ ಹೂವನ್ನು ಕೊಡ್ತಾಳೆ ಅಂತ ಭಾವಿಸ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.